ಅವ್ರು ಊರ್ ಮಿನಿರಿ ಭರಪುರ್ಚೊತಿ ಇಲ್ಲ ಊರ್ ಮಿನ್ರಿ ಜಗತ್ ಮಿಣ್ರಿ ಓ ಓ ಹೆಣ್ಮಗೋ ಹೆಣ್ಮಗು ಹೆಂಗದಾಳ ನೋಡು ಓ ಮಾರಾಯ ಬಿಜಾಪುರ ಹೈವೇ ರೋಡ್ನ್ಯಾಗ ನಿತ್ತ ಟ್ರಿಪ್ಪರ್ ಗಾಡ್ಯಾಗ ಓ ಇಕ್ಕಿದಿ ಅದು ಹಂಗೆ ಇದು ಹಿಂಗ ಎತ್ತರ ತಂದದಾಳು ಓ ಮಾರಾ ಇಕ್ಕಿ ಒ ಟಿ ಕ ಶಾಂಪು ಹಸಿಗಳು

ಮತ್ತೆ ಏನೋ ಮತ್ತೆ ಬರೋ ಪುರ್ಸತ್ತಿ ಇಲ್ದ ಏನ ಕಾಲ್ಮರಾಗ ದೀಪ ಇಟ್ಟು ಆರತಿ ಮಾರಾಕತ್ತಲ್ಲ ಮತ್ತ ನಾ ಏನ ತಪ್ಪನೂ ಪದ್ಧತಿ ಪ್ರಕಾರ ಅಂದ್ರೆ ಇದು ಸಂಸ್ಕೃತಿ ಪದ್ಧತಿ ಪ್ರಕಾರ ನಮಸ್ಕಾರ ಅಂದೆ ಪದ್ಧತಿ ಪ್ರಕಾರ ನಮಸ್ಕಾರ ಹ್ಮ್ ಅದ ಪ್ರಕಾರ ನಮಸ್ಕಾರ ಏನ ಬಾಯಿಲೆ ನಿನ್ನ ಬಾಯಿ ನಂದ್ ನಿನ್ನ ಬಾಯ ಗೆದ್ರ ಗೊತ್ತಾಕ್ತಿತ್ತು ನಾಲ್ಗೆ ಅವೇ ನಾಲ್ಗೆ ನಾಲ್ಗೆ ಅದು ನಾನು ತನ್ನ ತೂತಿದ್ದಾಗ ತೂತು ಅಲ್ಲ ತೂತಲ್ಲ ಉಳುಳಾಯಿತು ತೂ ಅದೇ ತೂತು ಅದು ತೂತಿದ್ದಾಗ ನಾ ಹುತ್ತಿದ ಸಂತೋಷಕ್ಕೆ ನಮ್ಮ ಮಾವ ಒಂದು ಬಾಧ್ಯ ಎಮ್ಮಿ ಕೊತ್ತಿದ್ದವು ಮನೆಯಾಗ ಇನ್ನಕ್ಕಿರ್ಲಪ್ಪ ಹಾಲು ಕುದಿ ಅಂತ ಹೇಳಿ ಮತ್ತ ಬಾಧ್ಯದ್ರು ಒಂದು ದಿವ್ಸಕ್ಕೆ ಮೂರು ಚೇರ್ ಹಾಲು ಹಿಂದುತ್ತಿತ್ತು ಅದು ಗೊಡ್ಡೆಮ್ಮಿ ಮೂರು ಸೇರ್ ಹಾಲು ಹಿಡ್ದಿತ್ತ ಹಿಂದುತ್ತಾವ್ ಮ್ಯಾಗ ಬೆನ್ನ ಚಪ್ಪ ಬಾಧ್ಯಾಗ ನೀರು ಗೊಜ್ಜಿ ಹಿಂದ ಆದ್ರೆ ಒಂದೇ ಚಪ್ಪ ತುಂಬ ಏನೇ ಮತ್ತ ಯಾವ್ದಾರ ಜಾನಪದ ರಿಕಾದಿಗೆ ಹೊಸಾದ್ ಬಂದತ್ ನೋಡೋದ್ದು ಯಾವ್ದು ಅದು ಯಾವ್ದಪ್ಪ ಹಾ ಅದು ಚಂದುಳು ಚೆಲು ನುಡುಗೆ ಒತ್ತಳ ಹೈ ಸ್ಕೂಲ ತಾಲಿಗೆ

ನಾನು ಎಮ್ಮಿ ಮಾಡಿ ಅಲ್ಲ ಇಲ್ಲ ತಾಳಿಂದ ಹಾಡ್ಕೋತೀನಿ ಹೆಣ ಯಾತ್ಲಿ ತಾಳ ತಪ್ಸಿರಿ ನಾ ಏನು ಮಾಡಲಿ ಅವಿ ಅದು ನಿನ್ನ ನೋಡಿ ತಲ್ತಿತ್ತು ನೀನು ಅದನ್ನು ನೋಡಿ ತಲ್ತು ಸೇಮ್ ನಿನ್ನ ಹಂಗೆ ಮಾತಿತ್ತು ಅದು ನೋದಾಕು ನೀ ತೇಮದಿ ಏನಾ ಕರೆ ಅದು ದಾದಿಸಿ ಮನಗಂದ ಅಣ್ಣಗಂದ ತಿಂದ ದಾಮ್ ಅದು ಅದು ಅಂತಿದ್ದೆ ನಿನ್ನ ಕಡೆ ಬಂದು ಇವನು ಅವನು ನಾಯಿ ಬಿಡಿ ಕೋಲಾಗಿನ್ನ ನಮ್ಮ ಕದೆ ಪುದ್ದು ಕದಿಮಿ ಉಗುಳು ತಿತ್ತಂದ್ರೆ ಬಗಸಾಕ ಉಗುಳು ವಾ ಹೌದು ವೇಸ್ಟ್ ಆಗಬಾರ್ದು ಹುದ್ದಿಗೆ ಜಲ್ ಅದು ಹ್ಮ್ ಹುದ್ದಿಗಾರ ತುತ್ತಾಗ ಅಜ್ರ ಅಮೃತ ಅದು ಯಾವ ಅಮೃತ ಅಜ್ರ ಅಮೃತ ಅದರ ಅಮೃತ ಹ್ಮ್ ಗಣ ಮಕ್ಳು ತುಟಿರುತ್ತೆ ರಘುವೀರ್ ದೇಸಾಯಿ ತುಪ್ಪ ಇರುತ್ತರೇ ತುಪ್ಪ ಅನ್ನೋದು ಸಿಪ್ ಹೋಗುದು ತುಪ್ಪಿ ಇರುತ್ತವೆ ಇನ್ನು ಸ್ಟಾರ್ ತಿಂದು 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 ಎಲ್ಲ ಹೋಗಿರ್ತೈತೆ ಯಾರಿಗೆ ಗೊತ್ತು ಇಲ್ಲ ಅದು ಹಿಂಗೆ ಒಂದು ದಿನ ತನ್ನ ತೂತಿದ್ದಾಗ ದೆದಿ ತಗುಸ್ಕೊಂಡು ಬಂದು ಆಗ ತೊತ್ತಲ್ದಾಗ ಹಾಕಿದ್ರವ ಏ ಒತ್ತಲು ಆಗಿದ್ದ ಬಂದು ನಾಲ್ಕೈದು ರೊಟ್ಟಿ ತಿಂದು ಗಿಡದ ಮೇಲೆ ಮಕ್ಕೊಂದಿದ್ದು ಹುದ್ದಿಗೆ ನೀ ಮನ್ಷರ ಬಗನಾ ಯಾಕ ಅಲ್ಲ ತೊಡ್ರಲ್ದಾಗ ಇದ್ದೀನಿ ನಾಲ್ಕೈದು ರೊಟ್ಟಿ ತಿಂದಿದ್ದೆ ಅವ ಪ್ರಕೃತಿ ಚಲೋ ಇತ್ತವ ಎಂದ್ರೆ ನಿಮ್ಮ ನಾಟಕ ಕಂಪ್ನಿ ಸೇರೀನಿ ನಿಂತಿಗೆ ತರದ ರೊಟ್ಟಿ ಹೋಗಲ್ ನೋಡಿಗೆ

ಲೇಡೀಸ್ ಅಂತ ಹೇಳಿ ನನ್ನ ಬಾಯರ ತುದ್ದ ತುದ್ ಐತ ಅಣ್ಣೋದು ಹಿಂಗೆ ಅವತ್ ಹಿಂಗೆ ಬರುಕ ಅದ ಕತ್ತ ಹೆಣ್ಣು ಮಕ್ಳು ಅಂತ ಹೇಳಿ ಹ್ಞೂ ಅದ ಹೆಣ್ಣು ಮಕ್ಳು ಮತ್ತು ಎಲ್ಲಿ ಹೊತ್ತು ಹೊಳಿಲಿ ಅನ್ಸ ಮತ್ತೆ ನಂದು ಅಂತಂತ ಐತೆ ತುದ್ದು ಇಲ್ಲತು ಹೊಚ್ಚಿತರು ಒಳ್ಳೆಲ್ಲ ಚೆಲ್ತಿಲ್ಲ ನೀನು ಅಟ್ಟಯಪ್ಪ ಅಟಾಯಪ ಸಾಕು ಇದಾವು ನಮ್ಮದು ಹಾಂ ಗೊತ್ತು ನಿಮ್ಮ ಹೆತ್ರರು ನೆಲ್ಲಿಸಿರ ತಾಳೆಗೇಳ ಯಾವ ಮಂದಿ ಸಾಯ್ ಹೊತ್ತೀನಿ ಬಾದವ ಇನ್ನೊಂದು ಎತ್ತಿದಾಗ ಅದನ್ ನೋಡಿ ತಡ್ಕೊಳ ಶಕ್ತಿ ದೊಡ್ಡ ದೊಡ್ಡ ಮಾತಾ ಹ್ಮ್ ಬಾಳ್ ಕ್ಯಾಕ್ತವ ಇವ ಮಾನ್ಯ ಒಬ್ಬ ತೋರ್ಸಿದ ಕಣ್ಣ ಹೋಗಿದ್ದು ಆಕಿ ಹೆಸರು ಹೇಳಿ ಹಿಂಗ ಎತ್ತಿದಳ ಮನ್ಕೊಳ್ಳಿ ಬಿಟ್ಟಿದ್ದ ಅವ್ನ ನೋಡಿ ಮಗನ ಎಲ್ಲಿ ಗಂಡ ಬಿದ್ದಿಲ್ಲ ನನ್ನ ಹೆಸರು ಗೌರಿ ಅವ ಎತ್ತ ತಂದೈತ ನಿನ್ನ ಹೆಸರು ಗೋಧಿ ಬಾರತ್ತವ ಬಾರತ್ ಗೌರಿ ಕೂತಿ ಅಯ್ಯೋ ಮಳಕಲ ತುರ್ಕ್ ನೋಡಿ ಈಗ ಆದವ ಒಮ್ಮೆ ಎಮ್ಮೆ ಒಮ್ಮೆ ತುರ್ಕಿದ ಅಂತಂತ ಅಂತ ಅಂತ ಆಗೈತ್ ನೀ ತುರ್ಕ್ ಬೈಕೋತ ಕಳತ ಬಕಾತ ಅಳಾಗ ನಿನ್ನ ಹೆಸರು ನಾನು ನಿನ್ನಂಗ ಗೋಧಿ ಗೊಂದೆಳ ಐತ ಗೊಂದೆಳವ ನಾನು ಎತ್ತರ ಬಾರಿ ಐತಿ ಏನು ನನ್ನ ಎತ್ತರ ಹರಿ ಬಾ ನಮ್ಮೂರಿ ಬಂದ ನನಗ ಹರಿ ಸೂಡ್ ಕಟ್ಟಿ ಏ ಆರಾ ಏ

ಅವಾಗಿದ್ದ ಎಲ್ಲರೂ ಬತ್ತಾರ ಹರಿ ಬತ್ತಾರ ಯಾರ್ದು ಹರಿಬೇಕಾದ ತಿಳಿವಲ್ದಾಕ ಸಿಕ್ಕೋದ್ ಹರಕೊತ್ತ ಹೋಗಿ ಇಲ್ಲಿ ಬಂದಿ ಮತ್ತೆ ಈ ಊರಾಗ ಹಾಕಪ್ಪ ಗಬ್ಬಾಗಿ ಬಿಟ್ಟಿಯಾಳಿಗ ಜಮ್ಕಂಡಿ ಬಾಯಿ ಹೇಳಿ ಕೊಸರು ಬಾಯಿ ಸ್ಕ್ಯಾನಿಂಗ್ ಬಾ ಅಂತ ಹೇಳ ಈಗ ಹದಿನೈದು ತುಂಬ ಹದಿನಾರಾಗ ಐತೆ ಅಂತ ಹದಿನೈದು ತುಂಬ ಹದಿನಾರಾಗ ಮೂರು ದಿವ್ಸ ಮೊಸರು ನೀರು ಕುಡಿ ಅಂತ ಹೇಳ ಬೆಲ್ಲಿ ಡ್ಯಾನ್ಸ್ ಮಾಡ್ತತ ಬೆಲ್ಲ ನಾ ನಾವು ಮಾಡಿದರೆ ಮಾಡ್ಸ್ಕತ್ತಿನಲ್ಲ ಹೋಗಿ ಎರಡು ಜೆ ಸಿ ಬಿ ತಗೊಂಬಕ್ಕೆ ಬ್ರು ಕುಂಬಿಡಕ್ಕೆ ಜೆ ಸಿ ಬಿ ಬ್ಯಾಡ ಹ್ಞೂ ಹಿಂಗೆ ಕಾಲಿಟ್ಟು ಹಿಂಗೆ ಜಗ್ತೀನಿ ಖುಷಿನಿ ಏ ಒಂದು ದೇವರ ಗಬ್ರು ಐತಲ್ಲ ನಿನಗೆ ಯಾಕ ಗಂಡಸ್ರು ಏನು ರೊಕ್ಕಪ್ಪ ಅಕ್ಕಾರ ಏನಲ್ಲ ಗಬ್ಬ ಇನ್ನೊಂದು ಹೇಳಿದ್ದು ಗಬ್ಬಾ ತ್ರೀಮಂತ ಐದು ವರ್ಷಕ್ಕೊಮ್ಮೆ ಗುಮ್ತೀನಿ ಗುಮ್ತೀನಿ ಅನ್ಕೋತಾ ದಪ್ಪ ಆಗರ್ಬ ಶ್ರೀಮಂತ ಇವರ ಗುಮರ್ ಒಬ್ರೇ ಒಬ್ರು ಅವರೇ ನಿಮ್ಗೆ ಜಾತ್ರೆ ಹುಡುಗರು ನಿಮ್ಮ ಗೌದ್ರು ಐದು ವರ್ಷ ಕೋಮ್ ಕುಮಾರ್ ಅವ್ರ ಒಬ್ರ ಅವ್ರ ಒಬ್ರು ನಾವ್ ಒಳ್ಳೆಪ್ಪ ನಾವ್ ಹಲ್ಕತ್ರ ಮತ್ತೆ ನಾ ಗೌದ್ರ ಒಬ್ರ ಗುಮ್ಮಿದ್ರ ನಾವೇನ್ ದಂಡಿಡಿದ್ ತೊಯ್ಕೊಂಡು ಹಾಗಲ್ಲೋ ತಂಗು ಐದು ವರ್ಷದ ಮ್ಯಾಲೆ ನಿಂದ್ರು ರಬ್ಬ್ರು ಅಂತ ಹೇಳಿದೆ ಇದು ಪದ್ಧತ ಪರ್ಕರ್ ಪರ್ಕರ್ ನೀ ಪ್ಯಾಂಟಿನ ಮಗನ ಈಗ ಅದವ ನಿನ್ನ ಪರ್ಕರ್ ತುದ್ದಿಗೆ ನಾ ಬರಂಗಿಲ್ಲ ನನ್ನ ಪ್ಯಾಂಟಿಗೆ ತುದ್ದಿಗೆ ನೀ ಮತ್ತು ಅವ್ರು ಯಾರು ಅಂತ ತಿಳಿದಿ ಯಾರ್ಯಾರು ತಾತ ತಾತ ನಮ್ಮ ಮಾವ ಅವ್ರ ತಾತ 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 ಅಲ್ಲಿ ಸುಳ್ಳು ಹೇಳಕ್ಕೊಂದು ಮಿತಿ ಬೇಕು ನಾ ಯಾಕೆ ಅವ್ರು ನೋಡ್ರ ಸಿನ್ಮಾ ಹೀರೋ ಇದ್ದಂಗೆ ನೀ ನೀನು ನೋಡ್ರಿ ಹಡಪಾತಿದ್ ನಾ ಇದ್ದಂಗೆ

ಹಂಗಸ್ರುಂದು ಪ್ಯಾಂಟ್ ಬಿಚ್ಚಿ ತೋರಿಸ್ತ್ಯಾನಿ ನಿನ್ನ ನೀ ಯಾಕ ತೌತೆ ತವ್ತೆ ಪದಬೇಕ ಮತ್ತು ತೌತೆ ಪಾತ್ರ ಹಂಗ ನಾವು ಮತ್ತು ನಿನ್ನ ಮುಂದೆ ತೋರಿಸಿರ್ಲಾರ್ದ ಬಾಯಾಗ ಹಲ್ಲು ಬಿದ್ದು ಮುದುಕಿಗೆ ತೋತಾಕ ಬತ್ತ ತನು ನೋಡಿದ್ರೆ ಅದು ಅವ ಬಾಜ ತ್ಯಾಜ್ ದಿನ ಆಕಿಲ್ಲ ಅಂದ ತಾತ ಮತ್ತು ನಿಂದು ನದು ವಯಸ್ಸು ಐತಿ ತೋರ್ಸು ವಯಸ್ಸು ನಂದು ಐತಿ ಅದಕ್ಕೆ ತೋರ್ಸ್ತೀನಿ ಹೋಗ್ಲಿ ಬಿಡಿ ಯಾಕೆ ಬಂದೇ ಅವ್ರು ಮನೆಗೆ ಮತ್ತು ಅವ್ರ ತಂಗಿ ಇದ್ದಳ್ಳಲ್ಲ ತಂದಳು ತಲು ತಿಲುಕಿ ಏನಿನ್ನ ಬಾಯಲ್ಲಿ ನಿನ್ನೆ ಬಾಯ ಮಾಡ್ಕೈ ತೋರ್ಸಿ ಗನ ಗರ ಚಿಕ್ಕು ಜೂಸ್ ರೆಡಿ ಮಿಕ್ಸರ್ ಅವ್ನು ವಟ್ಟ ಕೈ ಹಾಕಲ್ಲ ಏಲೆ ಅವ್ರ ಹೆಸರು ಅವರು ಅವ್ರು ನಮ್ಮಅಾರ್ ಅವ್ರ ನಿಮ್ಮ ಅವರ ಭಗವಾನ್ ಅರೆ ರಾಮ ಕೃಷ್ಣ ಪ್ರೇಮರಿ ಅಲ್ಲ ನಾವೇಳ ಆತ ಫೋನ್ ಹಚ್ಚಿ ಇಲ್ಲಿ ಖರ್ಚಾನ ನೀನ್ ಓದಿದ್ರೆ ಅಂತ ಇತ್ತು ದೊಡ್ಡ ಮಕ್ಕಳನ್ನ ಹದ್ವ ಹದಿಬೇಕಾದ್ರಿ ಪರ್ಕಾರ ಇದು ಪ್ರಕೃತಿಯವ ಘಟ್ಟವಾಗಿ ಬಾಳೆ ಬರ್ತಾ ಯಪ್ಪ ಹಡದಿಲ್ಲ ಪಡ್ದಾರ ಆನ್ಲೈನ್ ಬುಕ್ಕಿಂಗ ಅವ್ರ ಮನೆ ಕೆಲಸ ಮಾಡ್ತೀನ ಮತ್ತ್ ಹಂಗ ಹೇಳ್ಬೇಕಲ್ಲ ನೀ ವಾ ಮತ್ ಅದು ಇದು ಬಿತ್ತ ಅವರ ಅಪ್ಪರ ಹಿಂಗ ಎಬ್ಬಿಸ್ ಬಿತ್ತೀನಿ ಆಕೆನ ಕೊತ್ತ ಮದ್ವೆ ಮಾಡ್ತಾರರ ತನಗ ಅವ್ರು ಕೊಟ್ಟು ಮದ್ವೆ ಮಾಡ್ತಾರ ಮಾತಾರೆ ಮಾದ್ಲಾರ್ದೆ ಅವ್ರು ಎಲ್ಲಿ ನೀನು ಎಲ್ಲಿ ಆಕಾರ್ ಗೇಡಿ ಹೆಂಗೆ ಕೊಡ್ತಾರೆ ನಿನಗೆ ಒದತ್ತಾರ ನಿನ್ನ ಕಂಡಿಷನ್ ಬಾಳ ಅದು ನಿಂದ ಆಗೇತನು ಏನು ಅದು ನಾಲ್ಕು ಮಂದಿಯಾಗ ಕರ್ದು ಕತ್ತು ಉದ್ದಿ ನಿತ್ ಮಾರಿ ಮಾತು ಹೋಗಿರ್ತಾರಲ್ಲ ಮದ್ದಿನ ಬಸಲಾಗ ಅದು ಏನು ಮಾರಿ ಮಾರಿ ಹೋಗಿದ ಅದ ಏ ಭಾಳ ಸ ಮಂದ್ಯಾಗ ಪೆಂದಲ್ ಉದ್ದದ್ ಮಾತ್ಕೋತಾರೆ ಯಾರು ಇಲ್ದಾಗ ಹಾಲು ಕುದ್ದ ಲೈ ತಾಪು ಕಾತ ತಪ್ಲ ಮಾಡ್ತಾರ ನೀ ಸಲ ಚಪ್ಪಳ ಸಪ್ಳ ಮಾಡಿ ಚಲ ನಾ ಎಲ್ಲಿ ಮಾಡಲಿ ಬರ್ರಿ ಮಂದಿ ಸಪ್ಲ ಕೇಳಿದ ರೋಗ ಜೀವನ ಇನ್ನು ಆಗೇ ಇಲ್ಲ ನಂದು ಮದ್ವಿ ಆಗಿಲ್ಲ ಇನ್ನು ಹದ್ವಿ ಆಗಿಲ್ಲ ಮತ್ತೆ ಹದದಿರನು ಯಾರರ ಮದ್ವಿಕ್ಕಿಂತ ಮುಂಚೆ ಹರಕ್ಕನಾ ಏಯ್ ಹದಿದ್ರು ಅವ ನಮ್ಮ ಊರ ಬಾಬೇಕಾರೆ ತೋರತ್ತ ಮನೆ ಮೂರು ಮಂದಿ ಪುತಕ್ ಪುತಕ್ ಹದಿತ್ತಿದ್ರು ಅವರು ಆನ ಮತ್ತು ಶಾಲಾ ಪಾಲ ತರಿ ಶಾಲಾ ತಮ್ಮ ಅದೇ ತರದ ನೀಂಟಾಗಿ ಅವ್ರ ಜಮಂಡ ಇತ್ತ ಬಸವೇಶ್ವರ ಸರ್ಕಲ್ನೇ ಅಗ್ರ ಅಂಗಡಿ ಇಟ್ಟರಲ್ಲ ಉದ್ಘಾಟನೂ ಇಲ್ಲ ರಿಬ್ಬನು ಕತ್ತಿಲ್ಲ ನನ್ಗೆ ಮಕ್ಕಳು ಮರಿಯ ಏನ್ ಎಲ್ಲ ಮದ್ವೆ ಯಾಕೋ ನಿನ್ನ ಪಿಂದ್ರಿ ನೋಡಿ ಎಲ್ಲಾ ಹುಡುಗರು ಹುಡುಗಿಯರ ಮುಖದಾಗ ಏನ ನೋಡೋ ನೀನು ಮಳಕಾಲ ಪಿಂಡ್ರಿ ನೋಡಕ್ ಅತ್ತಿ ಅಲ್ಲ ಅವ್ರವ್ರಿಗೆಲ್ಲೆಲ್ಲಿ ಇಂಟ್ರೆಸ್ಟ್ ಅದನ್ನ ಕೆಲವೊಂದು ಹಿಂದೆ ಆಕರ್ಷಣೆ ಇದ್ರೆ ಕೆಲವೊಂದು ಅಲ್ಲ ಎಲ್ಲ ಅನುಭವ ನಿನಗೆ ಹೆಚ್ಚೈತೆ ಎಲ್ಲಾರ್ಕಿತ್ತು ಸುಮ್ಮನೆ ಕೂತವಂಗೆ ಹಿಂಗೆ ಹೆಚ್ಚೈತೆ ಆದ್ರೆ ಹೇಳಂಗಿಲ್ಲ ಅವ ಹೇಳಕ್ಕೆ ಧೈರ್ಯ ಸಾಲು ಅಲ್ದಂಗೆ ಒಂದು ವರ್ಷ ಆಯ್ತು ಅವನು ಪ್ರಯತ್ನ ಮಾಡಕತ್ತನ ಕೆಲಸ ಆಗೋ ಅವರಿಗೆ ಹೆಂಗ್ ಮತ್ತು ಹೇಳು ಹೆಂಗ್ಳು ಕಿಲ್ಪಿಗೆ ಅಪ್ಲಿಕೇಶನ್ ಹಾಕಕ್ಕೆ ಬಂದಿದ್ದೆ ಯಾವುದಕ್ಕೂ ಜೆರಾಕ್ಸ್ ನಿನ್ಗೊಂದು ಕೊತ್ತಾನ ಅವ ಅದರ ತುದ್ದಾಗ್ಲಿ ಇದರ ತುದ್ದಾಗ್ಲಿ ಇರ್ಲಿಕ್ಕೆ ನೆಕ್ಟ್ ಬಂದವು ಪ್ಯಾನ್ ಕರ್ಕೊಂಡು ಹೊಯ್ಕೆ ತೂರ ಬೈ ನೀನು ನನ್ನ ಮದುವೆ ಆಕ್ತಿ ಅಕ್ಕನಲ್ಲ ಬಾ ಮೊದಲ ಮನೆ ತೋರ್ತೀನಿ ಆಮೇಲೆ ಮದ್ವಿ ನಾನು ಅಲ್ಲ ಮಾಡ್ತೀನಿ ಮದ್ವೆ ಮಾಡುವಂತೆ ಅಲೋ ಎಸ್ ನೀವು ರೀ ಅನ್ನೋರು ಏಯ್ ಹೇಳಿರಿ ಅದೂ ಮದ್ವೆ ನಾನು ಅರ್ ನಿಂದು ಮೊದ್ಲು ನೀನು ಅರ್ ನನ್ನ ಮದ್ಲು ಬಸ್ರು ಮಾತ್ರ ನೀನು ಆಗ್ಬೇಕು ಮತ್ತು ಹೌದು ಮತ್ತು ಅಗ್ರ್ಮೆಂಟ್ ಟ್ಯಾಬ್ ಇರಲಿ ಈಗ ಇಕ್ಕಟ್ಟು ನನಗೆ ಬಸ್ರಾಗ ಅಂದ್ರೆ ಹಾಲು ಏನು ಕಿವಿಲು ಕುಡಿಸ್ಲಿ ಏನು ಖುಷಿಗದಕ್ಕೆ ಕಂಡೀಷನ್ ನಮ್ಮನು ಇನ್ನೂ ಕಂಡೀಷನ್ ಅಲ್ಲ ಮಗನ ಹೌದು ಹೊರ್ಗೆಟ್ಟವದಿಲ್ಲ ಏ ಮೊದಲು ಮನೆಗೆ ತೋರಿಸ್ತೀನಿ ಬಾ ಕೊರತು ಬಾ वेठू शक्रिया ताळो लग जातो மாமா तई मामा अंधशा चाळो मै गे मई श्वेता வேலக்கு பச்சக்குமா வா அந்த பச்சரமே இமே குடல்லுது வந்தாங்க ராயே ராயே கை கை வந்தேனாய் ராயே நீ நாற்றுடுதுன்னு வந்த கை உள்ளத்துக்கு நீங்க நானாயே தடான மன நடனே உடனோ இனிவா நெறிடிக் செத்து